ಶಾಲೆಗೆ ಹೋಗುತ್ತಿದ್ದಾಗ ಮಸ್ತ್ ಖುಷಿಯಾಗುತ್ತಿದ್ದ ವಿಷಯವೆಂದರೆ ಶಾಲೆಯ ಸ್ಕೂಲ್ ಡೇ. ಮಾತಾ ಶಾಲೆಡ್ಲ ಸ್ಕೂಲ್ ಡೇ ಮಂತೆರ್, ನಮ್ಮ ಶಾಲೆಡ್ ಏಪ ಎಂದು ನಾನು ಮತ್ತು ನನ್ನ ಗೆಳೆಯರು ಗುಟ್ಟು ಮಾತನಾಡಿಕೊಳ್ಳುತ್ತಿದ್ದೆವು. ಆವಾಗ ಶಾಲೆದ ಮಲ್ಲ ಕ್ಲಾಸ್ದ ಜೋಕುಲು ಎಲ್ಲಂಜಿ ನಮ್ಮ ಶಾಲೆಡ್ ಸ್ಕೂಲ್ ಡೇ ಉಂಡಿಗೆ ಎಂದು ಹೇಳುತ್ತಿದ್ದರು. ಆದರೆ ಆ ಎಲ್ಲಂಜಿ ಎನ್ನುವುದು ಏಪವೆಂದು ನಮಗೆ ಗೊತ್ತಿರಲಿಲ್ಲ. ಆವಾಗ ನಮ್ಮ ಶಾಲೆದ ಕ್ಲಾಸ್ ಟೀಚರ್ ಸ್ಕೂಲ್ ಡೇಯ ದಿನವನ್ನು ನಮಗೆ ತಿಳಿಸಿದರು. ಆವಾಗ ನಾವು ಭಾರಿ ಖುಷಿಯಿಂದ ನಾನು ಮತ್ತು ನನ್ನ ರಾಪಟದ ಗೆಳೆಯರ ಬಳಗ ಸೇರಿ ಮುಕ್ಕಾಲು ಕೆಜಿ ಧೈರ್ಯ ಮಾಡಿ ಟೀಚರ್ನಲ್ಲಿ ಕೇಳಿಯೇ ಬಿಟ್ಟೆವು, ಟೀಚರ್, ನಾಳೆಯಿಂದ ಬ್ಯಾಗ್ ತರಲಿಕ್ಕೆ ಉಂಟಾ? ಆವಾಗ ಟೀಚರ್ ಹೇಳಿದರು, ಬ್ಯಾಗ್ ತರದಿದ್ದರೂ ಪರವಾಗಿಲ್ಲ, ಪಾಠ ಪುಸ್ತಕ ತಗೊಂಡು ಬನ್ನಿ. ಆವಾಗ ನಾವು ಎಂಥ ತೊಟ್ಟೆಯಲ್ಲಿ ಹಾಕಿ ತರುವುದೇ ಎಂದು ಆಲೋಚಿಸಿದೆವು. ಎಲ್ಯ ಪ್ರಾಯದ ಪಾಪದ ಬುದ್ಧಿ ಇಲ್ಲದ ಜೋಗುಲಾಗಿದ್ದ ನಮಗೆ ಮತ್ತೆ ಅಂದಾಜೆ ಆಯಿತು, ಟೀಚರ್ ನಮಗೆ ಮಕ್ಕಾರ್ ಮಾಡಿದ್ದಿ ಎಂದು. ಮತ್ತು ಶಾಲೆಯಲ್ಲಿ ಸ್ಕೂಲ್ ಡೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ಗಳು ಆರಂಭವಾಯಿತು. ನಮ್ಮ ಕ್ಲಾಸ್ದ ಪೊಂಜೋಕುಲು ಬಾಕಿಲಾಕಿ ಒಳಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುತ್ತಿದ್ದರು. ಆವಾಗ ರಾಪಟದ ಜೋಕುಲಾಗಿದ್ದ ನಾವು ಕಂಡಿದ ಇಡೆಯಲ್ಲಿ ನಿಲ್ಕಿ ಅವರನ್ನು ನೋಡತೊಡಗಿದೆವು. ಆವಾಗ ಅವರು, ಟೀಚರ್, ಇಲ್ಲಿ ಡ್ಯಾನ್ಸ್ ಮಾಡುವಾಗ ಉಪದ್ರ ಮಾಡುವುದು ಎಂದು ಬೊಬ್ಬೆ ಹಾಕಿದರು. ಒಂದು ಬೇಜಾರದ ಸಂಗತಿ ಎಂದರೆ ಪೊಂಜೋಕುಲ್ನ ಡ್ಯಾನ್ಸ್ ಕ್ಲಾಸ್ದ ಉಲಾಯಿ, ಆಂಜೋಕುಲು ಕ್ಲಾಸ್ದ ಪಿದಯಿ. ಬಾವಲಿಗಳೆಲ್ಲ ನವಿಲಿನ ಹಾಗೆ ನೃತ್ಯವನ್ನು ಪ್ರಾಕ್ಟೀಸ್ ಮಾಡುತ್ತಿದ್ದರು. ಅಂತೂ ಇಂತೂ ಸ್ಕೂಲ್ ಡೇಯ ದಿನ ಬಂದೇ ಬಿಡ್ತು. ಮೊದಲಿಗೆ ನಾಡಗೀತೆ ಆರಂಭವಾಯಿತು. ಯಾವಾಗಲೂ ಸಹ ನಾಡಗೀತೆಗೆ ತಲೆತಿರುಗಿ ಬೀಳುತ್ತಿದ್ದ ನನ್ನ ಸ್ನೇಹಿತರು ಅವತ್ತು ತೆಡ್ಲು ಹಾಕಿದ ಹಾಗೆ ಸರ್ತ ನಿಂತಿದ್ದರು. ಮತ್ತೆ ಭಾಷಣಗಳು ಆರಂಭವಾಯಿತು. ಇಂಬೆರ್ನ ಕಷ್ಟ ಸುಖನ ಮಾತ ಎಂಕ್ಲೆಡ ಪನಿಯರೆ ಇಡೆ ಮುಟ್ಟ ಬರೋಡಿತ್ತನೆ ಎಂದು ಅವರಿಗೆ ಬೈಯುತ್ತಿದ್ದೆವು. ಅಂತೂ ಇಂತೂ ಜಾಲಿಯಲ್ಲಿ ಆ ಸ್ಕೂಲ್ ಡೇ ದಿನ ಮುಗಿದದ್ದೇ ಗೊತ್ತಾಗಲಿಲ್ಲ. ಮತ್ತೆ ಒಂದು ಖುಷಿಯ ವಿಷಯವೆಂದರೆ ನನಗೆ ಕಪ್ಪೆ ಜಿಗಿತದಲ್ಲಿ ಸೆಕೆಂಡ್ ಪ್ರೈಸ್ಗೆ ಲೋಟೆ ಬಂದಿತ್ತು. ನಾನು ಆ ಲೋಟೆಯನ್ನು ಖುಷಿಯಲ್ಲಿ ಅಮ್ಮನ ಹತ್ರ ಹೋಗಿ ಕೊಟ್ಟೆ. ಆಗ ಅಮ್ಮ ಹೇಳಿದ ಮಾತು, ಅಬ್ಬಾ, ಬಿನ್ನೆರ್ ಬತ್ತೆರ್ನ ಸರ್ಬತ್ತು ಕೊರ್ರೆಂಜಿ ಲೋಟೆ ಅಂಡ್.
ಚೆನ್ನಾಗಿರೋ ಹುಡುಗಿರ್ ಸಿಕ್ಕಿದ್ರೆ ಬಿಡಲ್ಲ ಅಲ್ವಾ?
ಚೆನ್ನಾಗಿರ್ಬೇಕು ಅಂತ ಡಿಮ್ಯಾಂಡ್ ಮಾಡಲಿಕ್ಕೆ ಒಂದು ಟೈಮ್ ಅಂತ ಉಂಟು ಮೇಡಮ್. ಅದು ನಮಗೆ 30 ವರ್ಷದ ಒಳಗೆ ಮಾತ್ರ. ಮತ್ತು 30ರ ನಂತರ ನಮ್ಮದು ಡೇಟ್ ಬಾರ್ ಆಗ್ತದೆ. ಆವಾಗ ಚೆನ್ನಾಗಿ ಇಲ್ದಿದ್ರೂ ಪರವಾಗಿಲ್ಲ, ಹುಡುಗಿ ಸಿಕ್ಕಿದರೆ ಸಾಕು. ಮತ್ತು ಕೆಲವು ಹುಡುಗರಿಗೆ ತಾನು ಮದುವೆಯಾಗೋ ಹುಡುಗಿ ಚೆನ್ನಾಗಿರಬೇಕು ಅಂತ ಏನಿಲ್ಲ, ತಾಜಾವಾದ ಶುದ್ಧವಾದ ಮನಸ್ಸಿರಬೇಕು. ಚಂದ ಎಂತ, ನಾಯಿ ಮರಿ ಬೆಕ್ಕಿನ ಮರಿ ಕೂಡ ಇರ್ತದೆ. ಈ ಪ್ರಪಂಚವೇ ಹಾಗೆ ಮೇಡಮ್. ಹುಡುಗರು ಅಂತ ಅಲ್ಲ, ಹುಡುಗಿರು ಕೂಡ ಹಾಗೇನೆ. ತಾನು ಮದುವೆಯಾಗೋ ಜೋಡಿ ಚೆನ್ನಾಗಿರಬೇಕು ಅಂತ ಆಸೆ ಪಡ್ತಾರೆ. ಕೊನೆಗೆ ಯಾವುದು ಸಿಗದೇ ಇದ್ದಾಗ ಆಸೆಯೇ ದುಃಖಕ್ಕೆ ಮೂಲ ಅಂತ ಸಿಕ್ಕಿದ್ದನ್ನೇ ಮದುವೆ ಆಗ್ತಾರೆ.